ಹಲೋ, ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶಕೀಬ್ ಮೊಹಮ್ಮದ್ ಶರೀಫ್. ಆ, ನಾನು ಆರ್ಥೋಪೆಡಿಕ್ ಸರ್ಜನ್. ನಾವು ಡಿಸೆಂಬರ್ ಸೆವೆಂತ್ ಸಂಡೇಗೆ ಒಂದು ಫ್ರೀ ಹೆಲ್ತ್ ಕ್ಯಾಂಪ್ ಮಾಡ್ತಾಯಿದ್ದೀವಿ. ನಾನು M S Orthopedics J J Medical College ದಾವಣಗೆರೆಯಲ್ಲಿ ಮಾಡಿರೋದು. ಆಮೇಲೆ Member of Royal College of Surgery, that is M R C S U K ಗ್ಲಾಸ್ಗೋಯಿಂದ ಮಾಡಿದ್ದೀನಿ. ಸೊ ನಾವು ಫ್ರೀ ಹೆಲ್ತ್ ಕ್ಯಾಂಪ್ ಕಂಡಕ್ಟ್ ಮಾಡ್ತಾಯಿದ್ವಿ. ಪುವರ್ ಪೇಷಂಟ್ಸ್ ಯಾರು ಅಫೋರ್ಡೆಬಲ್ ಇಲ್ಲ, ಅವ್ರಿಗೆ ಫ್ರೀ ಟ್ರೀಟ್ಮೆಂಟ್ ಮಾಡೋದು ನಮ್ಮದು ಒಂದು ಏಮ್ ಇದೆ ಅವತ್ತು. ಅದರಲ್ಲಿ ಫ್ರೀ ಕನ್ಸಲ್ಟೇಷನ್ ಇರುತ್ತೆ, ಎಕ್ಸ್ರೇ, ಲ್ಯಾಬ್, ಫಿಸಿಯೋಥೆರಪಿ ಈ ಇಂಥದ್ರ ಮೇಲೆ ಫಿಫ್ಟಿ ಪರ್ಸೆಂಟ್ ಆಫ್ ಇರುತ್ತೆ. ಆಮೇಲೆ ಒಂದು ಬಿ ಎಮ್ ಡಿ ಸ್ಕ್ಯಾನ್ ಅಂತ, ಮೂಳೆದು ಆ, ಎಷ್ಟು ಗಟ್ಟಿ ಇದೆ, ಕ್ಯಾಲ್ಶಿಯಮ್ ಎಷ್ಟು ಕಡಿಮೆ ಇದೆ, ಆ ಸ್ಕ್ಯಾನು ಫ್ರೀಯಾಗಿ ಮಾಡ್ತಾಯಿದ್ದೀವಿ ಅವತ್ತು. ಸೊ ಈ ಕ್ಯಾಂಪ್ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಶುರು ಆಗುತ್ತೆ. Up to two o'clock, three o'clock ತನಕ ನಾವು ಮಾಡ್ತೀವಿ.
ಇದ್ರ ಬಗ್ಗೆ, ಕೀಲು ಮತ್ತು ಮೂಳೆ ಬಗ್ಗೆ ಏನು ಹೇಳೋಕ್ಕೆ, ಜನಕ್ಕೆ ಯಾವ ರೀತಿ ತಿಳಿಸ್ತೀರಾ ಸರ್?
ಈ ಸೊ ಯಾರಿಗೆ ಆ, ಮೈ ಕೈ ನೋವು, ಬೆನ್ನು ನೋವು, ಮಂಡಿ ನೋವು ಇದ್ರದ್ದೆಲ್ಲ ಆ, ನೀವು ಯಾರಿಗೆ ತೊಂದರೆ ಇದೆ ಅವರು ಬಂದು ತೋರಿಸ್ಕೋಬಹುದು. ಅದ್ರ ಜೊತೆಗೆ ನಮ್ಮ ಕ್ಯಾಂಪಲ್ಲಿ ನಮ್ಮ ವೈಫ್ ಡಾಕ್ಟರ್ ಶಮಾ ಹರ್ಮೈನ್ ಅಂತ ಇದ್ದಾರೆ. ಅವರು ಡಯಾಬಿಟೀಸ್ ಸ್ಪೆಷಲಿಸ್ಟ್. ಸೊ ಅವರು ಡಯಾಬಿಟೀಸ್ ಪ್ರಾಬ್ಲಮ್ ಇರೋರು ಬಂದು ತೋರಿಸ್ಕೊಂಡು ಅದ್ರದ್ದು ಲಾಭ ಪಡೆಯಬಹುದು.
ಈ ಫ್ರೀ ಕ್ಯಾಂಪಲ್ಲಿ ಏನೇನು ಫಿಫ್ಟಿ ಏನೇನು ರಿಯಾಯಿತಿ ಕೊಡ್ತಾ ಇದ್ದೀರಾ ಸರ್?
ಸೊ ಅವತ್ತು ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ಬಿ ಎಮ್ ಡಿ ಸ್ಕ್ಯಾನ್ ಅಂತ ಒಂದು ಮಾಡ್ತೀವಿ, ಮೂಳೆದು ಶಕ್ತಿ ಎಷ್ಟು ಸ್ಟ್ರೆಂತ್ ಇದೆ, ಡೆನ್ಸಿಟಿ ನೋಡೋಕ್ಕೆ. ಸೊ ಕ್ಯಾಲ್ಶಿಯಮ್ ಏನಾದರೂ ಕಡಿಮೆ ಇದ್ದರೆ ಮೂಳೆ ಡೆನ್ಸಿಟಿನೂ ಕಡಿಮೆ ಆಗುತ್ತೆ. ಆ ಸ್ಕ್ಯಾನ್ ಒಂದು ಫ್ರೀಯಾಗಿ ಮಾಡ್ತಾಯಿದ್ದೀವಿ. ಆಮೇಲೆ ಮಿಕ್ಕಿದ್ದು ಲ್ಯಾಬ್, ಎಕ್ಸ್ರೇ ಇಂಥದ್ರದ ಮೇಲೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಮಿಕ್ಕಿದ್ದು E C G, blood test ಇದಕ್ಕೆಲ್ಲ ತುಂಬ ಕಡಿಮೆ ದುಡ್ಡಿಗೆ ಮಾಡ್ತೀವಿ.
ಮೈಸೂರು ಜನತೆಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಸೊ ನಾವು ಇದು ಮಾಡೋದು ಮೇನ್ ಗುರುತು ಏನಂದರೆ, ಯಾರು ಅಫೋರ್ಡೆಬಲ್ ಇಲ್ಲ, ಯಾರ ಹತ್ರ ಅದ್ರ ಪಡ್ಕೊಳ್ಳೋದು ಶ ದುಡ್ಡಿಲ್ಲ, ಯಾರಿಗೆ ಇಂಥದ್ದೆಲ್ಲ ತೊಂದರೆ ಇದೆ, ಬಡವರು ಅವತ್ತು ಬಂದು ಇದ್ರದ್ದು ಲಾಭ ಪಡಬಹುದು.
ಬಡವರಿಗೆ.
ಯಾಕೆಂದರೆ ನಾವು ಇಷ್ಟು ವರ್ಷ ಪ್ರಾಕ್ಟೀಸಲ್ಲಿ ನೋಡ್ತಾ ಇದ್ದೀವಿ, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ನ, ತೊಂದರೆಗಳನ್ನ ಅವರು ತೋರಿಸ್ಕೊಳ್ದೆ ಲೇಟರ್ ಬರ್ತಾರೆ. ತುಂಬ ಟೈಮ್ ಆದಮೇಲೆ ಬಂದಾಗ ಅದ್ರ ಅದ್ರ ಪ್ರಾಬ್ಲಮ್ ತುಂಬ ದೊಡ್ಡದಾಗ್ಬಿಟ್ಟಿರುತ್ತೆ. ಆವಾಗ ನಾವು ಅದನ್ನು ಸರ್ಜರಿ ಇಂಥದ್ರ ಮುಖಾಂತರ ಕ್ಯೂರ್ ಮಾಡಬೇಕಾಗುತ್ತೆ. ಸ್ಟಾರ್ಟಿಂಗಲ್ಲೇ ನೀವು ಬಂದು ತೋರಿಸ್ಕೊಂಡಿದ್ರೆ ಅದು ಸಣ್ಣ ಪುಟ್ಟ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಅಂತೀವಿ, ಶೂಸ್ ಚೇಂಜ್ ಮಾಡೋದು, ಒಂದು ಸ್ವಲ್ಪ ಎಕ್ಸಸೈಸ್ ಮಾಡೋದು, ಇಂಥದ್ರ ಮುಖಾಂತರ ನೀವು ಚೇಂಜ್ ಮಾಡಿಕೊಂಡು ನೀವು ಸರ್ಜರಿ ಅಷ್ಟು ದೂರ ಬರೋದೇ ಬೇಕಾಗಿಲ್ಲ. ಮುಂಚೆನೇ ಅದ್ರದ್ದು ನಾವು ಹೆಲ್ಪ್ ಮಾಡ್ಕೋಬೋದು.
ORTHO CARE ಬಗ್ಗೆ ತಮ್ಮ ಆಸ್ಪತ್ರೆ ವತಿಯಿಂದ ಏನು ಪ್ರಿಕಾಕ್ಷನ್ ತಗೋತಿರ್ತಾರೆ ಸರ್?
ಸೊ ಇವಾಗ ಫಾರ್ ಎಕ್ಸಾಂಪಲ್ ಮಂಡಿ ನೋವಿರೋರು ಫ್ಯೂ ಚೇಂಜಸ್ ಮಾಡಿದ್ರೆ, ಏನಂದರೆ ಕೆಳಗಡೆ ಕೂತ್ಕೊಳ್ಳೋದು ಅವಾಯ್ಡ್ ಮಾಡೋದು, ಸ್ಟೆಪ್ಸ್ ಹತ್ತು ಇಳಿಯೋದು ಅವಾಯ್ಡ್ ಮಾಡಿದ್ರೆ, ಇಂಥದ್ದು ಒಂದು ಸಣ್ಣ ಪುಟ್ಟ ಚೇಂಜಸ್ ಮಾಡಿದ್ರೆ ಅವ್ರದ್ದು ಮಂಡಿ ಸೌದೋಗೋದು ಸ್ಲೋ ಆಗಿಬಿಡುತ್ತೆ, ಕಡಿಮೆ ಆಗಿಬಿಡುತ್ತೆ. ಸೊ ಇದು ನಾವು ಡಿಲೇ ಮಾಡ್ಬೋದು, ಅರ್ಥ ಆಗ್ತಿದೆ. ಆಮೇಲೆ ಫಿಸಿಯೋಥೆರಪಿ ಅಂತ ಎಕ್ಸಸೈಸಸ್ ಎಲ್ಲ ಮಾಡಿದ್ರೆ, ಮಂಡಿ ಅಕ್ಕಪಕ್ಕದ ಜಾ ಮಸಲ್ಸ್ನ ಸ್ಟ್ರಾಂಗ್ ಮಾಡಿದ್ರೆ ಮಂಡಿ ಸೌದೋಗೋದು ಸ್ಲೋ ಆಗುತ್ತೆ. ಇದು ಎಲ್ಲ ಗ್ರೂಪ್ ಆಫ್ ಥಿಂಗ್ಸ್ ಮಾಡಿದ್ರೆ, ಇದು ಚೂರು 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 ಅಂತ ಸೇರಿದ್ರೆ ಮಂಡಿ ಸೌದೋಗೋದು ತುಂಬ ಸ್ಲೋ ಆಗುತ್ತೆ ಅಥವಾ ಸೌದೋಗೋದೇ ಇಲ್ಲ. ಬಟ್ ಇದು ಅರ್ಲಿ ಸ್ಟೇಜಸಲ್ಲಿ ಡಿಟೆಕ್ಟ್ ಮಾಡಿದ್ರೇ ಸಹ ಮಾಡ ಮಾಡೋಕ್ಕಾಗೋದು. ಲೇಟೆಸ್ಟ್ ಸ್ಟೇಜಲ್ಲಿ ಬಂದರೆ ಇದೆಲ್ಲ ಮಾಡೋಕ್ಕಾಗಲ್ಲ, ಅದ್ರದ್ದು ಬೇರೆ ಟ್ರೀಟ್ಮೆಂಟ್ ಇರುತ್ತೆ.
ಇದರಲ್ಲೂ ಫಸ್ಟ್ ಸ್ಟೇಜು, ಸೆಕೆಂಡ್ ಸ್ಟೇಜ್ ಅಂತ ಇರುತ್ತೆ ಸರ್?
ಎಸ್, ಮಂಡಿ ಸೌದೋಗೋದ್ರಲ್ಲಿ ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಇದು ನಾವು ಮಾತಾಡ್ತಿರೋದು. ಇದರಲ್ಲಿ ನಾಲ್ಕು ಸ್ಟೇಜ್ ಇರುತ್ತೆ. ಸ್ಟೇಜ್ ಒನ್ ಅಲ್ಲಿ, ಸ್ಟೇಜ್ ಟೂ ಅಲ್ಲಿನೂ ಇನ್ ಇಷ್ಟು ಮಾಡಿದ್ರೆ ಸ್ಲೋ ಆಗಬಹುದು. But stage three or four ಬಂದುಬಿಟ್ರೆ ಇಂಥ ಸಣ್ಣ ಚೇಂಜಸಲ್ಲಿ ಅದನ್ನು ಟ್ರೀಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಬೇರೆದು ಮಾಡಬೇಕು. ಸೊ my point being, ನಾವು ಏನು ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇದೀವಿ ಅಂದರೆ, ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದಾಗ ನಮ್ಮ ಹತ್ರ ಬಂದರೆ ನಾವು ಅದನ್ನು ಹೆಂಗೆ ಅಡ್ವಾನ್ಸ್ ಆಗದೆ ಅದನ್ನು ಸ್ಟಾಪ್ ಮಾಡೋಕ್ಕೆ ನಾವು ಹೇಳ್ಕೊಡ್ಬೋದು. ಸೊ ನಾವು ಲಾಸ್ಟಲ್ಲಿ ಏನು ಹೇಳಬೇಕಂದ್ರೆ, ನಾವು ಕ್ಯಾಂಪ್ಸ್, this is ಮೂರನೇ ಕ್ಯಾಂಪ್ ಮಾಡ್ತಿರೋದು. ಸ್ಟಾರ್ಟಿಂಗ್ ಎರಡು ಕ್ಯಾಂಪ್ ತುಂಬ ಚೆನ್ನಾಗಿ ಆಯಿತು. ಬಟ್ we noticed ನಮ್ಮದು ವರ್ಡ್ ಅಷ್ಟು ಸ್ಪ್ರೆಡ್ ಆಗಿ ಆಗಿಲ್ಲ ಇನ್ನು. ಅದಕ್ಕೆ ನಮ್ಮ ಮಿತ್ರ ಸಹಾರ ಸಹಾಯದಿಂದ ನಾವು ಇದು ಇನ್ನೂ ಜನತೆಗೆ ಗೊತ್ತಾಗಬೇಕು ಅಂತ ಹೇಳಿ, ಇನ್ನೂ ಜನರು ಬಂದು ಇದನ್ನು ಹೆಲ್ಪ್ ತಗೊಂಡು ಇದ್ರದ್ದು ಉಪಯೋಗಿಸ್ಕೊಳ್ಬೇಕು ಅಂತ ನಮ್ಮದು ಪ್ರಾರ್ಥನೆಗಳು.
ತಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ ಶಕೀಬ್ ಮೊಹಮ್ಮದ್ ಶರೀಫ್ ಅಂತ, ಎಮ್ ಎಸ್ ಆರ್ಥೋಪೆಡಿಕ್ ಜನರಲ್.